ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ.
ಸಾಧಿಸುವ ಛಲ, ದೃಢನಿಷ್ಠೆ, ನಿರ್ದಿಷ್ಟ ಗುರಿ ಸಾಧಿಸಬಲ್ಲವನಿಗೆ ಯಾವ ಅಡ್ಡಿ ಆತಂಕಗಳು ಸಾಧನೆಗೆ ಸವಾಲುಗಳೇ ಆಗಲಾರವು ಎಂಬುದಕ್ಕೆ ಬಿಎನ್ಆರ್ ಶಿಕ್ಷಣ ಸಂಸ್ಥೆಯ ಕಳಸಪ್ರಾಯರಾದ, ಸಕಲ ವಿದ್ಯೆಗೆ ಭೂಷಣರಾದ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡುತ್ತಿರುವ ಎನ್ ಭೂಷಣ್ ಅವರೇ ನೈಜ ನಿದರ್ಶನ. ಶಾಲಾ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ತನ್ನ ಪೂರ್ಣ ಸಮಯವನ್ನ ಮೀಸಲಿರಿಸಿದ ಮಹಾನುಭಾವರು.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ.
ಜ್ಯೋತಿಯೊಂದು ತಾನು ಉರಿದರೆ ಮಾತ್ರ ತನ್ನಂತಹ ಸಾವಿರಾರು ಜ್ಯೋತಿಗಳನ್ನ ಬೆಳಗಬಲ್ಲದು ಎಂಬ ಕವಿವಾಣಿಗೆ ಸೂಕ್ತ ಉದಾಹರಣೆ ಶ್ರೀ ಡಾಕ್ಟರ್ ಎನ್ ಭೂಷಣ್. ನಮ್ಮ ಪ್ರಾಂಶುಪಾಲರು ವೃತ್ತಿ ಜೀವನದ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವುದು ಹರ್ಷದಾಯಕವಾಗಿದೆ. ಈ ಶುಭ ಸಂದರ್ಭದಲ್ಲಿ ಪ್ರಾಂಶುಪಾಲರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಕೀರ್ತಿ ಮತ್ತು ಯಶಸ್ಸು ದೊರೆಯಲೆಂದು ಆಶಿಸುತ್ತಾ ಅವರಿಗೆ ಕುಟುಂಬ ವರ್ಗದವರು, ಶಾಲೆಯ ಆಡಳಿತ ಮಂಡಳಿ, ಶಾಲಾ ಸಿಬ್ಬಂದಿ ವರ್ಗ ಮತ್ತು ಮಕ್ಕಳ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇವೆ. ನಮ್ಮ News 81 Kannada ವಾಹಿನಿ ವತಿಯಿಂದ ಬಿಎನ್ಆರ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.